ತಂದೀನಿ ಕುಟ್ಟೇಳ ನನ್ನ ರಾಣಿ.
ಸಜ್ಜಿ ತೆನಿ ತಂದೀನಿ ಕುಟ್ಟೇಳೆ ನನ್ನ ರಾಣಿ, ಕುಟ್ಟೇಳೆ ನನ್ನ ರಾಣಿ.
ಸಜ್ಜಿ ತೆನಿ ತಂದೀನಿ ಕುಟ್ಟೇಳ ನನ್ನ ರಾಣಿ.
ಸಜ್ಜಿ ತೆನಿ ತಂದೀನಿ ಕುಟ್ಟೇಳೆ ನನ್ನ ರಾಣಿ.
ಹಾಡು.
ಕುಟ್ಟಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವ ನನಗೀಗ.
ಕೊಟ್ಟಂಗಿಲ್ಲ ನನ್ನ ರಾಯ ಜ್ವರ ಬಂದಾವ ನನಗೀಗ.
ಕುಟ್ಟಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವ ನನಗೀಗ.
ಕೊಟ್ಟಂಗಿಲ್ಲ ನನ್ನ ರಾಯ ಜ್ವರ ಬಂದಾವ ನನಗೀಗ.
ಸಜ್ಜಿ ತೆನಿ ಕುಟ್ಟಿನಿ, ಸಜ್ಜಿ ತೆನಿ ಕುಟ್ಟಿನಿ ಕೇರಳೆ ನನ್ನ ರಾಣಿ.
ನೀ ನಿಂದ ಅಳಕ್ ನೋಡು, ಕೇರಳ ಕೇರಳದ ಸಜ್ಜಿ ತೆನಿ ಕೊಟ್ಟಿನಿ, ಸಜ್ಜಿ ತೆನಿ ಕೊಟ್ಟಿನಿ ಕೇರಳ ನನ್ನ ರಾಣಿ.
ಕೇರಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವ ನನಗೀಗ.
ಕರೆಕ್ಟ್ ಹೇಳಣವ.
ಕೇರಂಗಿಲ್ಲ ನನ್ನ ರಾಯ ಜ್ವರ ಬಂದಾವ ನನಗೀಗ.
ಕೇರಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವ ನನಗೀಗ.
ಕೇರಂಗಿಲ್ಲ
ಅವಂದ್ ಬಿ ಹಂಗೆ ಐತ, ಸೇಮ್ ಟು ಸೇಮ್.
ಜ್ವರ ಬಂದಾವ ನನಗೀಗ.
ಸಜ್ಜಿ ದಾಣಿ ಕೇರಿನಿ ಬೀಸೇಳೆ ನನ್ನ ರಾಣಿ.
ಸಜ್ಜಿ ತೆನಿ ಕೇರಿನಿ ಬೀಸಳೆ ನನ್ನ ರಾಣಿ.
ಸಜ್ಜಿ ದಾಣಿ ಬೀಸಿ ಸಜ್ಜಿ ದಾಣಿ ಕೇರಿನಿ ಬೀಸೇಳ ನನ್ನ ರಾಣಿ.
ಸಜ್ಜಿ ತೆನಿ ಬೀಸಿನಿ ಬೀಸಳೆ
ಹೇಳೋ, ಚಂದ ಕೇಳಪ್ಪ ಇದು.
ಬೀಸಂಗಿಲ್ಲೋ ನನ್ನ ರಾಯ, ಬೀಸಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವ ನನಗೀಗ.
ಬೀಸಂಗಿಲ್ಲ ನನ್ನ ರಾಯ ಜ್ವರ ಬಂದಾವ
ನನ್ನ ರಾಯ ಜ್ವರ ಬಂದಾವ ನನಗೀಗ. ಸಜ್ಜಿದಾಣಿ ಬೀಸಿನಿ, ಸಜ್ಜಿದಾಣಿ ಬೀಸಿನಿ ನಾದೇಳ
ಮಗ ಹೊಡೆದು ಕಣ್ಣಾಗಿಲ್ಲ.
ಸಜ್ಜಿ ತೆನಿ ಬೀಸಿನಿ
ಕೈ ದೊಡ್ಡ ಆಗ್ಯಾವ ಬಟ್ಟ. ರಾತ್ರಿ ನೋಡ್ರಿ, ರಾತ್ರಿ.
ಬೀಸಿನಿ ನಾದೇಳ.
ಅದಿಯ
ನಾದಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವ ನನಗೀಗ.
ನಾದಂಗಿಲ್ಲ ನನ್ನ ರಾಯ ಜ್ವರ ಬಂದಾವ ನನಗೀಗ.
ನಾದಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವ ನನಗೀಗ.
ನಾದಂಗಿಲ್ಲ ನನ್ನ ರಾಯ
ಮಗ, ನೀ ಹುಚ್ಚ ಮಾಡಿ ಕಳಿಸ್ತೇವ ನಾವು.
ಸಜ್ಜಿ ಹಿಟ್ಟ ನಾದಿನಿ ತಟ್ಟೇಳ ನನ್ನ ರಾಣಿ.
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 ಸಜ್ಜಿ ಹಿಟ್ಟ ನಾದಿನಿ ರೊಟ್ಟಿ ಮಾಡ ನನ್ನ ರಾಣಿ.
ಸಜ್ಜಿ ಹಿಟ್ಟ ನಾದಿನಿ
ತಟ್ಟಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವ ನನಗೀಗ.
ಕಟ್ಟಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವ ನನಗೀಗ. ಎಲ್ಲ ಕಡೆ
ತಟ್ಟಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವ ನನಗೀಗ.
ಕಟ್ಟಂಗಿಲ್ಲೋ ನನ್ನ ರಾಯ ಜ್ವರ ಬಂದಾವ ನನಗೀಗ.
ಸಜ್ಜಿ ರೊಟ್ಟಿ ಮಾಡೀನಿ, ಸಜ್ಜಿ ರೊಟ್ಟಿ ತಟ್ಟೀನಿ, ಉಣು ಏಳ ನನ್ನ ರಾಣಿ.
ಸಜ್ಜಿ ರೊಟ್ಟಿ ತಟ್ಟೀನಿ
ಉಣುಬಾರ
ನನ್ನ ರಾಣಿ. ಸಜ್ಜಿ
ರೊಟ್ಟಿ ಮಾಡೀನಿ, ಉಣಬಾರೆ ನನ್ನ ರಾಣಿ.
ಸಜ್ಜಿ ರೊಟ್ಟಿ ನಾದೀನಿ ಉಣುಬಾರೆ ನನ್ನ ರಾಣಿ.
ಹೆಂಗೇಳೋ ನನ್ನ ರಾಯ ಚಳಿ ಜ್ವರ ಹೋಗೈತಿ.
ಹೆಂಗೇಳೋ ನನ್ನ ರಾಯ ಚರಿ ಜ್ವರ ಹೋಗೈತೆ.
ಹಿಂಗೇಳೋ ನನ್ನ ರಾಯ ಜ್ವರ ಹೋಗ್ಯಾವ ನನಗೀಗ.
ಹಿಂಗೇಳೋ ನನ್ನ ರಾಯ ಜ್ವರ ನನಗೀಗ.